ಏನ್ ಜಗನ್ನಾಥ್, ಹೀಗೆ ಕೂತಿದ್ರಲ್ಲ, ಏನ್ ವಿಶೇಷ?
ಸಂತೋಷವೇನು ಬಂತು ಸುವರ್ಣ? ಹರಣಿ ಗುಣದ ಹೆಣ್ಣಾದ ನೀನು ನನ್ನ ಪಕ್ಕದಲ್ಲಿರುವಾಗ ಸಂತೋಷವಲ್ಲದೆ ಬೇರೇನು ಹೇಳು?
ಅಲ್ಲ ರೀ, ಎಷ್ಟು ದಿನ ಅಂತ ನಾವಿಬ್ಬರು ಈ ರೀತಿ ಕದ್ದು ಬದ್ದು ಓಡಾಡೋದು? ಆದಷ್ಟು ಬೇಗ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೋದಲ್ಲವೇ?
ನೋಡು, ಮಾಡಿಕೊಂಡ ಗಂಡ ನೆಪ ಮಾತ್ರಕ್ಕೆ ಇದ್ದರೂ ನಿನ್ನ ಜೊತೆ ಹಾಯಾಗಿ ಕಾಲ ಕಳೆಯಲು ನಾನಿದ್ದೇನೆ. ಈಗ ನಾನು ಹೇಳಿದಂತೆ ಕೇಳಿದರೆ ನಿನಗೆ ಯಾವ ಆಪತ್ತು ಬರದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು.
ಆಗ್ಲೇ ರೀ, ನೀವೇನೇ ಕೆಲಸ ಹೇಳಿದ್ರು ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಅದೇನ್ ಮಾಡ್ಬೇಕು?
ನೋಡು ಸುವರ್ಣ, ಬಾಳಿನಲ್ಲಿ ಹಾಯಾಗಿರಬೇಕು ಮತ್ತು ನಿನ್ನ ಜೊತೆಯಾಗಿ ನಾನಿರಬೇಕೆಂದರೆ ನಿನ್ನ ಗಂಡನಾದ ಸುನೀಲ್ನ ಕಣ್ಣಿಗೆ ಆಸಿಡ್ ಹಾಕಿಬಿಡು. ಕಣ್ಣು ಕಳೆದುಕೊಂಡು ಸುನೀಲ ಬೀದಿಯಲ್ಲಿ ಭಿಕ್ಷಾ ಪಾತ್ರೆ ಹಿಡಿದಾಗ ಈ ಮನೆಯಲ್ಲಿ ನಮ್ಮಿಬ್ಬರದೇ ದರ್ಬಾರ. ಇನ್ನು ಆ ಮುದುಕ ರಾಮಜ್ಜನ ವಿಚಾರ ನನಗೆ ಬಿಟ್ಟು ಬಿಡು.
ಅಂದ್ರೆ ನನ್ನ ಗಂಡನಿಗೆ ಆಸಿಡ್ ಹಾಕು ಅಂತೀರಾ?
ಹೌದು ಸುವರ್ಣ. ನೋಡು, ಈ ವಿಷಯದಲ್ಲಿ ನೀನು ಸಮಾಜದ ಬಗ್ಗೆ ಯೋಚಿಸಬೇಡ. ಸಮಾಜ ಸಮಾಜ ಎಂದು ಸಮಾಜಕ್ಕೆ ಹೆದರುತ್ತಾ ಕುಳಿತರೆ ನಾವಿಬ್ಬರು ತಿನ್ನಲು ಗತಿಯಿಲ್ಲದೆ ಸಾಯಬೇಕಾಗುತ್ತದೆ. ಅದಕ್ಕಾಗಿ ನಾ ಹೇಳಿದಂತೆ ಮಾಡಿಬಿಡು.
ಏನು, ನಾನ್ ಮಾತ್ರ ನಿಮ್ಮನ್ನು ನಂಬಿದ್ದೇನೆ. ಹಾಲಿನಾದ್ರೂ ಹಾಕಿ, ನೀರಿನಲ್ಲಾದ್ರೂ ಹಾಕಿ, ಆಯ್ತೆ?
ಗುಡ್ ಸುವರ್ಣ, ಮೆಚ್ಚಿದೆ ನಿನ್ನ ಗುಣಕ್ಕೆ. ನೋಡು ಸುವರ್ಣ, ಇನ್ನೇನು ನಿನ್ನ ಗಂಡ ಬರ್ಬೋದು. ಬಂದ ತಕ್ಷಣ ಕಣ್ಣಿಗೆ ಆಸಿಡ್ ಹಾಕಿಬಿಡು.
ಜಗನ್ನಾಥ್, ಯಾರ ಕಣ್ಣಿಗೆ ಹಸಿಟ್ಟು ಹಾಕಲೆಂದು ಹೇಳ್ತೀವೋ ಮಿತ್ರದ್ರೋಹಿ? ಎಲೆ ಆಧಾರದ ಹೆಣ್ಣೆ, ಈ ನಿನ್ನ ಪ್ರಿಯತಮನ ಜೊತೆ ಹೊರಬೀಳು ಈ ಮನೆಯಿಂದ.
ಮನೆ ಎಲ್ಲಿದೆ ನಿನ್ನ ಮನೆ? ಯಾವತ್ತು ನನ್ನ ಹೆಸರಿಗೆ ನೀನು ಬರೆದು ಕೊಟ್ಟು ಆವತ್ತೆ ಹಾಳಾಗಿ ಹೋಯ್ತು ನಿನ್ನ ಮನೆ.
ನನಗೂ ಈ ಮನೆಗೆ ಋಣವನ್ನು ಕಳೆದುಕೊಂಡ ಮೇಲೆ ನಿಮಗೆ ಲೋಕದ ಋಣವನ್ನೇ ತೀರಿಸಿ ಬಿಡುವೆ. ಎಲೆ ಜಗನ್ನಾಥ್, ಈ ಹೆಣ್ಣನ್ನು ಮುಂದೆ ಮಾಡಿಕೊಂಡು ಬಾಡು ತಿಂದ ಬಂಡ ನೀನೆಂದು ಗೊತ್ತಿರಲಿಲ್ಲ. ನಿನ್ನ ಮಾತು ಕೇಳಿ ಹೆತ್ತ ತಂದೆಗೆ ದ್ರೋಹ ಮಾಡುವಷ್ಟು ಪಾಪಿ ನಾನಾಗಿ ಹೋದೆ.
ಓಹೋ, ಅಂತೂ ಈಗ ಬುದ್ಧಿ ಬಂದಂತೆ ಕಾಣುತ್ತಿದೆ.
ತೂ ಪಾಪಿಗಳೇ, ನಿಮ್ಮಿಬ್ಬರನ್ನು ಕೊಂದು ಸಮಾಜದಲ್ಲಿ ಹೋದ ನನ್ನ ಮರ್ಯಾದೆಯನ್ನು ಕಾಪಾಡಿಕೊಳ್ಳುವೆ.
ಮರ್ಯಾದೆ ಸುನೀಲ, ಎಂದು ನಿನ್ನ ಹೆಂಡತಿ ನಿನ್ನ ಮನೆಗೆ ಕಾಲಿಟ್ಟಳು ಅಂದು ನಿನ್ನ ತಂದೆ ಕಪಾಳಕ್ಕೆ ಹೊಡೆದ ದಿನವೇ ನಿನ್ನ ಮರ್ಯಾದೆ ಹಾಳಾಗಿ ಹೋಗಿದೆ.
ಹೆತ್ತ ತಂದೆ ಕೈಯಲ್ಲಿ ಬೂಟ್ ಪಾಲಿಶ್ ಮಾಡಿಸಿಕೊಂಡು ಹಾಲುಣಿಸಿದ ಕೈಯಲ್ಲಿ ನಿನ್ನ ಕಾಲ ಕೆರಗಳನ್ನು ಕೊಟ್ಟಾಗಲೇ ನಿನ್ನ ಮರ್ಯಾದೆ ಸ್ಮಶಾನದಲ್ಲಿ ಹೂತು ಹೋಗಿದೆ. ಸುಮ್ಮನೆ ಹೆಚ್ಚಿಗೆ ಮಾತನಾಡದೆ ಇಲ್ಲಿಂದ ಹೊರಟು ಹೋಗು.
ಇಲ್ಲದಿದ್ದರೆ ಏನು ಮಾಡ್ತಿರೋ ಪಾಪಿಗಳೇ?
ಸುವರ್ಣ, ಏನ್ ಮಾಡ್ತಾ ಇದೀಯಾ?
ಅಮ್ಮ,
ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ನರಕ. ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ನರಕ. ಪಾಪವ ಮಾಡಿದ ಕಾಗಿ ಗಿಡ ಮರವಾಗಿ ಹುಟ್ಟಿ, ಪಾಪವ ಮಾಡಿದ ಕಾಗಿ ಗಿಡ ಮರವಾಗಿ ಹುಟ್ಟಿ, ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ.
ಕೆಲವು ಮಿತ್ರದ್ರೋಹಿ, ನನ್ನ ಅಣ್ಣ ತಿಂದು ನನಗೆ ತಿರುಗಿ ಬಿಟ್ಟಿ ಆ ಪಾಪಿ.
ಕಾನದ ಕಡಲಿಗೆ ಹಂಬಲಿಸಿದೆ ಮನ ಮನ. ಕಾನದ ಕಡಲಿಗೆ ಹಂಬಲಿಸಿದೆ ಮನ, ಕನವಲ್ಲೆನೆ ಒಂದು ದಿನ ಬರಲನು.
ಏನಾದರೂ ಎನ್ನ ಸುವರ್ಣ, ಈ ನಿನ್ನ ಯುಗ ಪುರುಷನಿದೆ ಕೂಡಿ ನನ್ನ ಕಣ್ಣನ್ನೇ ತೆಗೆದು ಬಿಟ್ಟೆ ಆ ಚಾಂಡಾಲಿನಿ. ಇಲ್ಲ, ಇದರಲ್ಲಿ ನಿನ್ನದೇನು ತಪ್ಪಿಲ್ಲ.
ಎಲ್ಲ ತಪ್ಪು ನಂದೆ. ನಿನ್ನ ತಾಳಕ್ಕೆ ಹೆಜ್ಜೆ ಹಾಕಿ ದೇವರಂತ ಅತ್ತಿಗೆ ಸಹೋದರನ್ನು ಹೊರಹಾಕಿದ್ದು ನನ್ನದೇ ತಪ್ಪು.
ತಾನು ಮಾಡಿದ ಕರ್ಮಕ್ಕೆ ತಾನೇ
ಇರಲಿ, ಆ ದೇವರು ಕೊಟ್ಟ ಶಿಕ್ಷೆಯಿಂದ ಭಿಕ್ಷೆ ಬೇಡುತ್ತಾ ಹೋಗುವೆ.
ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ನರಕ. ಪಾಪದ ಫಲ.
ಹಾ ಸುವರ್ಣ, ನನ್ನ ಪ್ಲ್ಯಾನು ಪಕ್ಕಾ ಫಲಿಸಿತು. ಕಣ್ಣು ಕಳೆದುಕೊಂಡ ಸುನೀಲ ಹೋಗಿ ತಮ್ಮ ಅಣ್ಣ ತಮ್ಮಂದಿರನ್ನು ಸೇರಿಕೊಂಡರೆ ಕಾಳು ಸರ್ಪದಂತೆ ಕಾದು ಕುಳಿತಿರುವ ಬಸವರಾಜ ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಅದಕ್ಕಾಗಿ ಸ್ವಲ್ಪ ದಿನ ಎಲ್ಲಿಯಾದರೂ ತಲೆಮರೆಸಿಕೊಳ್ಳೋಣ.
ಎಲ್ಲಿಗೆ?
ಈಗ ಸದ್ಯಕ್ಕೆ ಅದರ ಬಗ್ಗೆ ಯೋಚನೆ ಮಾಡಿದರಾಯಿತು. ಈಗ ನೋಡು, ನಿನ್ನ ಹೆಸರಿಗಿರುವ ಆಸ್ತಿಯನ್ನ ನನ್ನ ಹೆಸರಿಗೆ ಬಿಟ್ಟು ಕೊಟ್ಟು ಬಿಡು. ಯಾಕಂದರೆ ನಿನ್ನ ಹೆಸರಲ್ಲೇ ಇದ್ದರೆ ಮುಂದೆ ನಿನಗೆ ಕೋರ್ಟು ಕಚೇರಿ ಅಂತ ಏನಾದರೂ ತೊಂದರೆ ಮಾಡಿದ್ರೂ ಮಾಡಬಹುದು.
ಓಹೋ, ನನ್ನ ಹೆಸರಿಗಿದ್ದ ಆಸ್ತಿ ಎಲ್ಲ ಇವನ ಹೆಸರಿಗೆ ಮಾಡಬೇಕು ಅಂತ ಮಾಡಿದ್ದಾನೆ. ಅಂದ್ರೆ ಮುಂದೊಂದು ದಿನ ನನಗೂ ಒಂದು ಗತಿ ತೋರಿಸಿ ತೋರಿಸ್ತಾನೆ. ಆಗೋದಿಲ್ಲ ಅಂತ ಮಾತ್ರ ನಾನು ಹೇಳಬೇಕು.
ಏನು ಯೋಚನೆ ಮಾಡ್ತಾ ಇದೀಯಾ ಸುವರ್ಣ?
ಏನಿಲ್ಲ, ನನ್ನ ಗಂಡ ಕೂಡ ಆದ್ರೂ ಕೂಡ ಅವನ ಜೊತೆನೆ ಬಾಳ್ಬೇಕು ಅಂತ ಆಸೆ ಮಾಡಿದ್ದೇನೆ. ದಯವಿಟ್ಟು ನನ್ನನ್ನು ಬಿಟ್ಟು ಹೊರಟು ಹೋಗ್ಬೇಡಿ ನೀವು.
ಅಂದರೆ ಈಗ ನೀನು ಗರತಿ ಗಂಗವಳಾಗೋಳೆ ಏನು?
ಜಗನ್ನಾಥ್, ಬಾಯ್ ಬಿಗಿ ಹಿಡಿದು ಮಾತಾಡಿ. ಸುಮ್ಮನೆ ನನ್ನ ಮನೆಯಲ್ಲಿ ನಿಲ್ಬೇಡಿ, ಹೊರಟು ಹೋಗಿ ಇಲ್ಲಿಂದ.
ಅಲ್ಲ, ಇಷ್ಟು ದಿನದ ವಿದ್ಯೆ ಕಲಿಸಿದ ಗುರುವಿಗೆ ತಿರುಮಂತ್ರ ಕೊಡಲು ನಿಂತಿಯಲ್ಲ. ನೋಡು ಸುವರ್ಣ, ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ಆಸ್ತಿ ಬಿಟ್ಟು ಕೊಡು, ಇಲ್ಲವಾದರೆ.
ಇಲ್ಲವಾದ್ರೆ ಏನ್ ಮಾಡ್ತೀಯಾ, ಏನ್ ಮಾಡ್ತೀಯಾ ಅಂತ ಕೇಳ್ತಾ ಇದ್ದೀನಿ.
ಓಹೋ ಸುವರ್ಣ, ಇಷ್ಟು ದಿನ ಆಕಳು ಹಾಲು ಕೊಡುತ್ತದೆ ಎಂದು ಸುಮ್ಮನಿದ್ದೆ. ಆದರೆ ಈಗ ಅದು ವಿಷವನ್ನು ಕೊಡಲು ಆರಂಭಿಸಿದರೆ ಅದರ ಕೆಚ್ಚಲನ್ನೇ ಕತ್ತರಿಸಬೇಕಾಗುತ್ತದೆ ಎಂಬುದಕ್ಕೆ ನೀನೇ ಜೀವಂತ ಸಾಕ್ಷಿ.
ಏ ಮೂರ್ಖ, ಬಾಯ್ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ರಣ ಚಂಡಿ ಆಗಿ ನಿನ್ನ ಪ್ರಾಣವನ್ನೇ ನಾನೇ ತೆಗಿತೀನಿ.
ಪಾಪಿ, ಕೊನೆಗೆ ನನ್ನ ಪ್ರಾಣವನ್ನೇ ತೆಗೆದಿಲ್ಲ. ನೀನು ಮನುಷ್ಯನಲ್ಲ, ನೀನೊಬ್ಬ ರಾಕ್ಷಸ.
ಸುವರ್ಣ, ಚದುರಂಗದಾಟದಲ್ಲಿ ಒಬ್ಬರು ಉಳಿಯಬೇಕು ಅಂದ್ರೆ ನಿನ್ನಂತ ಕುರಿಗಳು ಬಲಿಯಾಗಲೇಬೇಕು. ನೋಡು, ಈ ಜನ್ಮದಲ್ಲಿ ನಮ್ಮಿಬ್ಬರಿಗೂ ಕೂಡಿ ಬಾಳುವ ಯೋಗ ಬರಲಿಲ್ಲ. ಮುಂದಿನ ಜನ್ಮದಲ್ಲಿ ಹೇಗಿದೆಯೋ ನೋಡೋಣ. ಬರ್ತೀನಿ, ಗುಡ್ ಬಾಯ್.
ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು. ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಏನು ಸುವರ್ಣಳ ಕೊಲೆ, ಸುವರ್ಣ ಕೊಲೆ!
ಮಾವ, ಮಾವ,
ಯಾರಮ್ಮ ಸುವರ್ಣ, ನಿನ್ನನ್ನು ಈ ಸ್ಥಿತಿಗೆ ತಂದ ಪಾಪಿ ಯಾರಮ್ಮ, ಯಾರು?
ಪಾಪಿ ಅಲ್ಲ ಮಾವ, ನಾನು ಪಾಪಿ. ನಿಮಗೆ, ಅಕ್ಕನಿಗೆ, ಭಾವನಿಗೆ, ನನ್ನ ಮೈದುನಿಗೆ ತುಂಬಾ ಮೋಸ ಮಾಡಿ ಅವರನ್ನು ಮನೆಯಿಂದ ಆಚೆ ನೂಕಿದೆ. ಮಾವ, ದಯವಿಟ್ಟು ಈ ಪಾಪೆಯನ್ನು ಕ್ಷಮಿಸಿ ಮಾವ, ಕ್ಷಮಿಸಿ.
ಅಮ್ಮ ಸುವರ್ಣ, ತಾಯಿ ಹೆತ್ತ ಮಗು ತೊಡೆಯ ಮೇಲೆ ಕುಳಿತು ಮಲ ವಿಸರ್ಜನೆ ಮಾಡಿದೆ ಎಂದು ತಿಳಿದು ತೊಡೆಯನ್ನೇ ಕತ್ತರಿಸಿಕೊಳ್ಳಲು ಸಾಧ್ಯವೇ ನಮ್ಮ, ಸಾಧ್ಯವೇ?
ಸುವರ್ಣ, ನೀನು ಮಾಡಿರುವ ಎಲ್ಲ ಕ್ಷಮ ಅಪರಾಧಗಳನ್ನು ಕ್ಷಮಿಸಿದ್ದಿ ನಮ್ಮ ತಾಯಿ, ಕ್ಷಮಿಸಿದ್ದಿ.
ಮಾವ, ನೀವು ನನ್ನನ್ನು ಮಾತನಾಡಿಸ್ಕೊಡ್ತೀರಿ ಮಾವ?
ಅದೇನಮ್ಮ ಸುವರ್ಣ, ಅದೇನು?
ಏನಿಲ್ಲ, ಮುಂದಿನ ಜನ್ಮ ಅಂತ ಒಂದು ನನಗಿದ್ರೆ ನೀವೇ ಮಾವ ಆಗ್ಬೇಕು, ಸುನಿಲನೇ ನನ್ನ ಪತಿ ಆಗ್ಬೇಕು, ಸಾವಿತ್ರಿ ಅಕ್ಕನೇ ನನಗೆ ಅಕ್ಕ ಆಗ್ಬೇಕು, ಶಂಕರನೇ ನನಗೆ ಭಾವ ಆಗ್ಬೇಕು.
ಮಗು ಸುವರ್ಣ, ಎಂತಹ ದೊಡ್ಡ ದೊಡ್ಡ ಆಸೆಗಳನ್ನೇ ಇಟ್ಟುಕೊಂಡು ಹೋಗುತ್ತಿರುವೆಯಲ್ಲಮ್ಮ. ಆ ದೇವರು ನಿನ್ನೆಲ್ಲ ಆಸೆಗಳನ್ನು ಈಡೇರಿಸಿಲ್ಲಮ್ಮ, ಈಡೇರಿಸಿ. ನಾನು ನಿನ್ನನ್ನು ಕಾಪಾಡಿಕೊಳ್ಳಲು ಸಾಧ್ಯ ಆಗುತ್ತಿಲ್ಲವಮ್ಮ, ಸಾಧ್ಯವಾಗುತ್ತಿಲ್ಲ. ಆ ದೇವರು ನಿನ್ನ ಆತ್ಮಕ್ಕೆ ಚಿರ ಶಾಂತಿ ನೀಡಮ್ಮ ಸುವರ್ಣ, ಚಿರ ಶಾಂತಿ.
ಆಯ್ತು, ನಾನಿನ್ ಬರ್ತೀನಿ ಮಾವ, ಬರ್ತೀನಿ.
ಆ ದುಷ್ಟ ಜಗನ್ನಾಥ ನನ್ನ ವಂಶವನ್ನೇ ನಡುಗಿಸುತ್ತಿರುವನಲ್ಲ. ಈ ಎಲ್ಲ ವಿಷಯವನ್ನು ನನ್ನ ಮಗ ಹಾಗೂ ಸೊಸೆಗೆ ಹೇಳಿ ಮುಂದಿನ ಕಾರ್ಯವನ್ನು ನೆರವೇರಿಸಿದಾಯ್ತು. ಅಮ್ಮ ಸುವರ್ಣ.
ಚಂದಿರನಿಲ್ಲದ ಆವಾನಿನಲ್ಲಿ ಬೆಳದಿಂಗಳು ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ.